Icon star Allu Arjun ಅವರನ್ನ ಅರೆಸ್ಟ್ ಮಾಡಿರುವಂತ ವಿಚಾರ ಸಾಕಷ್ಟು ಚರ್ಚೆ ಆಗ್ತದೆ. ಯಾಕಂದ್ರೆ ಅಲ್ಲಿ ಹೋಗಿರುವಂತ ಅಲ್ಲು ಅರ್ಜುನ್ಗೂ ಅಲ್ಲಿರುವಂತ ಜನಸಂಖ್ಯೆಯಲ್ಲಿ ತುಳಿತಕ್ಕೊಳಗಾಗಿ ಸಾವನ್ನಪ್ಪಿರೋ ಮಹಿಳೆಗೂ ಏನ್ ಸಂಬಂಧ, ಈ ಕೇಸ್ನಲ್ಲಿ ಅಲ್ಲು ಅರ್ಜುನ್ನ ಹೇಗೆ ಅರೆಸ್ಟ್ ಮಾಡ್ಬೋದು, ಮಾಡಿದಾದ್ರೂ ಯಾಕೆ ಅನ್ನುವಂಥ ಚರ್ಚೆ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಚರ್ಚೆ ಆಗ್ತದೆ. ಯಾಕಂದ್ರೆ ಇಲ್ಲಿ ಇಂಡೈರೆಕ್ಟ್ ಆಗಿ ಮತ್ತೆ ಡೈರೆಕ್ಟ್ ಆಗಿ ಯಾವ ರೀತಿ ಈ ಪ್ರಕರಣದಲ್ಲಿ ಅಲ್ಲು ಅರ್ಜುನ್ ಪಾತ್ರ ಇದೆ ಅನ್ನುವಂಥದ್ದನ್ನ ಇಲ್ಲಿ ಸ್ಪಷ್ಟೀಕರಣ ಮಾಡಲಾಗ್ತಿದೆ. ಪೊಲೀಸರು ಯಾವ ರೀತಿ ಇಲ್ಲಿ ಆರೋಪವನ್ನ ಹೊರಿಸಲಾಗಿದೆ ಅನ್ನುವಂಥದ್ದು ಸಾಕಷ್ಟು ಚರ್ಚೆ ಆಗ್ತಿದೆ. ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮಾತನಾಡೋದಕ್ಕೆ ನನ್ನ ಜೊತೆ ಸುಪ್ರೀಂ ಕೋರ್ಟ್ನ ಲಾಯರ್ ಆದಂತ ಕೆ ವಿ ಧನಂಜಯ ಅವರಿದ್ದಾರೆ. ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಸರ್, ಈಗಾಗಲೇ ಈ ಒಂದು ಪ್ರಕರಣ ನೀವು ಕೂಡ ಗಮನಿಸ್ತಿರ್ಬೋದು ಅಂತ ಅನ್ಕೋತೀನಿ. ಒಂದು is A hero, ಅವರ ಒಂದು ಸಿನಿಮಾದ ಪ್ರೀಮಿಯರ್ ಶೋ ಅಂತೇಳಿ ಅಲ್ಲಿಗೆ ಬಂದಿರ್ತಾರೆ. ಆ ಟೈಮ್ನಲ್ಲಿ ಕ್ಲೌಡ್ ಜಾಸ್ತಿ ಆಗಿರುತ್ತೆ. ಕ್ಲೌಡ್ ಜಾಸ್ತಿ ಆದಂತ ಸಂದರ್ಭದಲ್ಲಿ ಕಾಲ್ ತುಳಿತಕ್ಕೊಳಗಾಗಿ ಒಬ್ಬ ಮಹಿಳೆ ಸಾವನ್ನಪ್ತಾರೆ. ಈ ಕೇಸ್ ಸಂಬಂಧ ಯಾರು ತುಳಿದಿದ್ದಾರೆ ಆಗಿರ್ಬೋದು ಮತ್ತೆ ಅಲ್ಲಿನ ಥಿಯೇಟರ್ ಮಾಲೀಕ ಆಗಿರ್ಬೋದು, ಅವ್ರ ಮೇಲೆ ಪ್ರಕರಣ ಆಗ್ಬೋದು ಅನ್ನೋಂಥದ್ದು ಸಾಮಾನ್ಯವಾಗಿ ನಾವು ಕೇಳಿರುವಂಥ ಪ್ರಕರಣಗಳು. ಆದ್ರೆ ಈ ಒಂದು ಕೇಸ್ನಲ್ಲಿ ಹೀರೋ ಮೇಲೆ ಆಗಿದೆ, ಅಲ್ಲಿಂದ ಬಂದಿರುವಂಥ ಕಾರಣಕ್ಕಾಗಿ ಈ ತರ ಆಗಿದೆ ಅನ್ನುವಂಥ ರೀತಿಲಿ ಇದು ಎಷ್ಟರ ಮಟ್ಟಿಗೆ ಸರಿ ಅನ್ಸುತ್ತೆ? ಮತ್ತೆ ಇಲ್ಲಿ ನೇರವಾಗಿ ಈ ರೀತಿ ಎಫ್ ಐ ಆರ್ ದಾಖಲು ಮಾಡ್ಬೋದಾ, ಮತ್ತೆ ಒಬ್ಬರನ್ನ ಆ ತರ ದೊಡ್ಡ ಸ್ಟಾರ್ನನ್ನು ಕೂಡ ಈ ಒಂದು ಪ್ರಕರಣದಲ್ಲಿ ಅರೆಸ್ಟ್ ಮಾಡ್ಬೋದಾ ಇಮಿಡಿಯೇಟ್ಲಿ ಈ ತರ ಅಂತ?
ವೆಲ್, ಫಸ್ಟ್ ಆಫ್ ಆಲ್, ಈ ಪ್ರಕರಣದಲ್ಲಿ ಪೊಲೀಸ್ನವರ ಹೈ ಹ್ಯಾಂಡೆಡ್ನೆಸ್ ಭಾಳ ಎದ್ದು ಕಾಣುತ್ತೆ. ಯಾತಕ್ಕೆ ಅಂದರೆ ಈ ಹೈ ಹ್ಯಾಂಡೆಡ್ನೆಸ್ ಅವರನ್ನು ಅರೆಸ್ಟ್ ಮಾಡಲಿಕ್ಕೆ ಮುಂದಾದಂಥ ರೀತಿ, ಮತ್ತು ಅವರು ಎಲ್ಲೋ ಬಿಟ್ಟು ದೇಶ ಬಿಟ್ಟು ಹೊರಟೋಗ್ತಾರೆ ಅನ್ನೋ ರೀತಿ ಅವರನ್ನು ಹಿಂಬಾಲಿಸ್ಕೊಂಡು ಹೋಗಿ ಅರೆಸ್ಟ್ ಮಾಡಿರುವಂಥ ಒಂದು ಆ್ಯಟಿಟ್ಯೂಡನ್ನು ಗಮನಿಸಿದ್ರೆ ಪೊಲೀಸ್ನವರು ಇಲ್ಲಿ ಓವರ್ ಪ್ರಾಸಿಕ್ಯೂಷನ್ ಮಾಡಿದ್ದಾರೆ ಅಂತ ಅನಿಸುತ್ತೆ. But at the same time ಸ್ವಲ್ಪ ಪಾರದರ್ಶಕತೆ ಇದ್ದಿದ್ರೆ ಅಲ್ಲು ಅರ್ಜುನ್ ಅವರು ವಿಚಾರವಾಗಿ ಚೆನ್ನಾಗಿರ್ತಿತ್ತು ಅಂತ ಅನಿಸುತ್ತೆ. ಅವರು ಚಿತ್ರಮಂದಿರಕ್ಕೆ ಹೋಗಿದ್ದಾರೆ, ಮತ್ತು ಕಲಾವಿದರು ತಮ್ಮ ಒಂದು ಚಿತ್ರವನ್ನು ವೀಕ್ಷಿಸಲಿಕ್ಕೆ ಚಿತ್ರಮಂದಿರಕ್ಕೆ ಹೋಗಲಿಕ್ಕೆ ಯಾರ ಅನುಮತಿಯನ್ನು ಪಡ್ಕೊಳ್ಳೋ ಅವಶ್ಯಕತೆ ಇರೋದಿಲ್ಲ. ಸೊ ಈ ಸಂಧ್ಯಾ ಚಿತ್ರಮಂದಿರ ಏನಿದೆ, ಥಿಯೇಟರ್ ಏನಿದೆ ಹೈದರಾಬಾದ್ನಲ್ಲಿ, ಅಲ್ಲಿ ಪ್ರತಿ ತಿಂಗಳು ಕೂಡ ಪ್ರೀಮಿಯರ್ಸ್ ನಡೆಯುತ್ತೆ. ಸೊ ಪ್ರೀಮಿಯರ್ ಸಮಯದಲ್ಲಿ ಈ ರೀತಿ ಒಂದು ಸಾವು ನೋವು ಸಂಭವಿಸುತ್ತೆ ಅಂತ ಯಾರು ಕೂಡ ನಿರೀಕ್ಷೆ ಮಾಡೋದಿಲ್ಲ, ಆ್ಯಂಡ್ ಖಂಡಿತ ಅವ್ರಿಗೂ ಕೂಡ ನಿರೀಕ್ಷೆ ಇರೋದಿಲ್ಲ. ಯಾವ ಒಂದು ಪ್ರಾವಿಷನನ್ನು ಅಲ್ಲು ಅರ್ಜುನ್ ಅವರ ಮೇಲೆ ದಾಖಲು ಮಾಡಿದೆ ಪೊಲೀಸು, ಆ ಪ್ರಾವಿಷನ್ಗಳು ಪ್ರಮುಖವಾಗಿ ನಿರೀಕ್ಷೆ ಮಾಡಬಹುದು, ಅನಾಹುತ ಆಗತ್ತೆ ಅಂತ ನಿರೀಕ್ಷೆ ಮಾಡಬಹುದಾದಂಥ ಸನ್ನಿವೇಶದಲ್ಲಿ ಮಾತ್ರ ಅಂಥ ಪ್ರಾವಿಷನ್ಸನ್ನು ಹಾಕ್ಬೋದು. ಅದೇ ಚಿತ್ರಮಂದಿರದಲ್ಲಿ ಪ್ರತಿ ತಿಂಗಳು ಕೂಡ ಪ್ರೀಮಿಯರ್ ನಡೆಯುತ್ತೆ. ಕಳೆದ ತಿಂಗಳು ನಡೆದಂಥ ಒಂದು ಬಿಡುಗಡೆ ಆಗಿರೋ ದೊಡ್ಡ ತೆಲುಗು ಚಿತ್ರದ ಒಂದು ಪ್ರೀಮಿಯರ್ ಅದೇ ಚಿತ್ರಮಂದಿರದಲ್ಲಿ ನಡೆದಿರುತ್ತೆ. ಆ್ಯಂಡ್ ನಿಮಗೆ ಗೊತ್ತಿರುತ್ತೆ, ಪ್ರತಿ ತಿಂಗಳು ಒಂದಲ್ಲ ಒಂದು ದೊಡ್ಡ ತೆಲುಗು ಚಿತ್ರ ಒಂದು ಬಿಡುಗಡೆ ಆಗುತ್ತೆ. ಸೊ ನಿರೀಕ್ಷೆ ಮಾಡಬಹುದಾದಂಥ ಒಂದು ಸನ್ನಿವೇಶದಲ್ಲಿ ಒಬ್ಬ ವ್ಯಕ್ತಿ ಪಡ ಒಂದು ನಡ್ಕೊಳ್ಬೇಕಾದಂಥ ವಿಧಾನವನ್ನ ಬಿಟ್ಟು ಬೇರೆ ರೀತಿ ನಡ್ಕೊಂಡಾಗ ಆಗಬಹುದಾದಂಥ ಅನಾಹುತ ಅಂದ್ರೆ ಪ್ರಮುಖವಾಗಿ ಅನಾಹುತವನ್ನ ನಿರೀಕ್ಷೆ ಮಾಡಿರ್ಬೇಕು. ನಿರೀಕ್ಷೆ ಮಾಡಿದ ನಂತರ ಅನಾಹುತವನ್ನ ತಪ್ಪಿಸ್ಲಿಕ್ಕೆ ಯಾವ ರೀತಿ ನಡ್ಕೋಬೇಕು ಆ ರೀತಿ ನಡ್ಕೊಳ್ಳದೆ ಬೇರೆ ತರನಾಗಿ ನಡ್ಕೊಂಡಾಗ ಆ ಪ್ರಾವಿಷನ್ಗಳು ಅನ್ವಯ ಆಗುತ್ತೆ. ಇಲ್ಲಿ ಅಲ್ಲು ಅರ್ಜುನ್ ಅವರು ಆ ಒಂದು ಚಿತ್ರಮಂದಿರಕ್ಕೆ ಕಾಲಿಟ್ಟಂಥ ಸಮಯ ಮತ್ತೆ ಆ ಚಿತ್ರಮಂದಿರದಿಂದ ನಿರ್ಗಮಿಸಿದಂಥ ಸಮಯ ಏನಿದೆ, ಅವುಗಳ ನಡುವೆ ಅವರು ನಡ್ಕೊಂಡಂಥ ವಿಧಾನ ಏನಿದೆ ಅದೆಲ್ಲವನ್ನು ಕೂಡ ಈಗಾಗಲೇ ಸಾರ್ವಜನಿಕವಾಗಿ ದಾಖಲು ಮಾಡಿದ್ದಾರೆ. ಅವ್ರು ಈ ರೀತಿ ಬಂದ್ರು, ಈ ರೀತಿ ಹೋದ್ರು, ಈ ರೀತಿ ಆಡಿಯನ್ಸ್ಗೆ ವೇವ್ ಮಾಡಿದ್ರು ಅಂತ. ಆ ಒಂದು ನಡೆಯಲ್ಲಿ ಪೊಲೀಸ್ನವರು ತಪ್ಪನ್ನ ಹುಡುಕ್ಬೇಕಾಗತ್ತೆ. ಅದು ಕಷ್ಟವಾಗತ್ತೆ, ಆರ್ ಆಲ್ಮೋಸ್ಟ್ it's impossible. ಒಬ್ಬ ಸಹಜ ಒಬ್ಬ ಒಬ್ಬ ನಟ ನಡ್ಕೊಳ್ಬೋದಂಥ ವಿಧಾನದಲ್ಲೇ ಇವರು ಕೂಡ ನಡ್ಕೊಂಡಿದ್ದಾರೆ. ಸೊ ಅಲ್ಲಿ ತಪ್ಪನ್ನ ಹುಡುಕೋದಕ್ಕೆ ಪೊಲೀಸ್ನವ್ರಿಗೆ ಸಾಧ್ಯವಾಗೋದಿಲ್ಲ. ಸೊ ಈ ಪ್ರಕರಣ ಬಂದು ಬಹಳ ದುರ್ಬಲವಾದ ಪ್ರಕರಣ ಅಲ್ಲು ಅರ್ಜುನ್ ಅವರ ವಿಚಾರವಾಗಿ ಅಂತ ಹೇಳ್ಬೇಕಾಗತ್ತೆ. ಆ ಎರಡನೇದೇನಾಗುತ್ತೆ ಅಂದ್ರೆ, ಇವೆಲ್ಲವೂ ಕೂಡ ಕ್ರಿಮಿನಲ್ ಪ್ರಕರಣ ಆಗಿರೋದ್ರಿಂದ ಒಂದು ಪ್ರಮಾಣದ ದುರುದ್ದೇಶ ಮನಸ್ಸಿನಲ್ಲಿ ಇರಬೇಕಾಗತ್ತೆ. ದುರುದ್ದೇಶ ಇಲ್ಲದೆ ಹೋದ ಪಕ್ಷದಲ್ಲಿ ಅತ್ಯಂತ ರ್ಯಾಶ್ ಆಗಿ ಮತ್ತೆ ತುಂಬಾ ರೆಕ್ಲೆಸ್ ಆಗಿ ನಡ್ಕೊಂಡ್ರು ಅನ್ನುವಂಥದ್ದಾದ್ರೂ ಇರಬೇಕಾಗತ್ತೆ. ಸೊ ಇವರಿಗೆ ದುರುದ್ದೇಶದ ಮನಸ್ಸಿತ್ತು ಅಂತ ಖಂಡಿತ ಹೇಳಲಿಕ್ಕೆ ಆಗೋದಿಲ್ಲ. ಅದಕ್ಕೆ ಅಂದ್ರೆ ಇವರದೇ ಆದ ಚಿತ್ರ ಒಂದು ಸಿನಿಮಾ ಪ್ರೀಮಿಯರ್ನಲ್ಲಿ ಸಾವು ಸಂಭವಿಸ್ಲಿ ಅಂತ ಖಂಡಿತ ಇವ್ರು ನಿರೀಕ್ಷೆ ಮಾಡ್ಲಿಕ್ಕೆ ಹೋಗೋದಿಲ್ಲ. ಯಾವ ಯಾವುದೇ ನಟ ನಿರೀಕ್ಷೆ ಮಾಡೋದಕ್ಕೆ ಹೋಗೋದಿಲ್ಲ ಅಂತ ಭಾವಿಸ್ಬೇಕಾಗತ್ತೆ. ಎರಡನೇದು, ರೆ ತುಂಬಾ ರೆಕ್ಲೆಸ್ ಆಗಿ ನಡ್ಕೊಂಡ್ರು ಅಂತ, ರೆಕ್ಲೆಸ್ ಆಗಿ ಯಾವ ವಿಧಾನದಲ್ಲಿ ನಡ್ಕೊಂಡಿದ್ದಾರೆ ಅಂತ ಕೂಡ ಪೊಲೀಸ್ನವರು ಹೇಳ್ತಿಲ್ಲ. ಸೊ ಆ ಈ ಕಾರಣಗಳಿಗೋಸ್ಕರ ಇವರ ವಿರುದ್ಧ ದಾಖಲು ಮಾಡಿರುವಂಥ ಪ್ರಕರಣ ಬಹಳ ಒಂದು ವೀಕ್ ಇದೆ ಅಥವಾ ದುರ್ಬಲವಾಗಿದೆ ಕಾನೂನಾತ್ಮಕವಾಗಿ ಅಂತ ಹೇಳ್ಬೇಕಾಗತ್ತೆ. ಈಗ ಇದನ್ನ ಒಪ್ಕೊಳ್ಳದೆ ಇರುವಂಥ ವ್ಯಕ್ತಿಗಳು ಹೇಳ್ಬೋದು, ನೋಡಿ ಅಲ್ಲು ಅರ್ಜುನ್ ಅವರು ಒಂದು ವೇಳೆ ಆ ಚಿತ್ರಮಂದಿರಕ್ಕೆ ಆ ದಿನ ಆ ಸಮಯದಲ್ಲಿ ಕಾಲಿಡದೆ ಹೋಗಿದ್ದಿದ್ರೆ ಈ ಅನಾಹುತ ಸಂಭವಿಸ್ತಿರ್ಲಿಲ್ಲ ಅಂತ. ಇದನ್ನ ಎಲ್ಲರೂ ಒಪ್ಕೊಳ್ಳೇಬೇಕಾಗತ್ತೆ. ಬಟ್ ಆದ್ರೆ ನಮ್ಮ ಕ್ರಿಮಿನಲ್ ಕಾನೂನು ಹೇಗೆ ಕೆಲಸ ಮಾಡುತ್ತೆ ಅಂದ್ರೆ, ಅಲ್ಲು ಅರ್ಜುನ್ ಬರದೇ ಹೋಗಿದ್ದಿದ್ರೆ ಈ ಅನಾಹುತ ನಡೀತಿರ್ಲಿಲ್ಲ ಅನ್ನೋದನ್ನ ಒಪ್ಕೊಳ್ಳೋದಕ್ಕೆ ಸಾಧ್ಯವಿದ್ರೂ ಕೂಡ ಅವ್ರು ಹೋದ ಕಾರಣಕ್ಕೆ ಅನಾಹುತ ನಡೆದಿದೆ ನಿಜ, ಆದ ಕಾರಣ ಅವರು ಹೋಗಿದ್ದೇ ಅನಾಹುತಕ್ಕೆ ಕಾರಣ ಅಂತ ಹೇಳುವಂತ ಲಾಜಿಕಲ್ ಡಿಡಕ್ಷನ್ ಅನ್ನ ಮಾಡ್ಲಿಕ್ಕೆ ನಮ್ಮ ಕ್ರಿಮಿನಲ್ ಕಾನೂನಿನಲ್ಲಿ ಅವಕಾಶ ಇರೋದಿಲ್ಲ. ಸೊ ಇದನ್ನ ಆಕ್ಸಿಡೆಂಟ್ ಅಂತ ಪರಿಗಣಿಸ್ಬೇಕಾಗತ್ತೆ. ಅಥವಾ ಇದ್ರ ಇದಕ್ಕೆ ಸಂಬಂಧಪಟ್ಟಾಗೆ ಚಿತ್ರಮಂದಿರದ ಒಂದು ಯಾರು ಇರ್ತಾರೆ, ಒಂದು ಮ್ಯಾನೇಜ್ಮೆಂಟ್ ಇರ್ಬೋದು, ಸೊ ಅವ್ರ ಮೇಲೆ ಖಂಡಿತ ರೆಸ್ಪಾನ್ಸಿಬಿಲಿಟಿ ಇರುತ್ತೆ. ಸೊ ಅವರನ್ನ ಮೇಲೆ ಚಾರ್ಜ್ ಮಾಡಿರುವಂಥದ್ದು ಸೂಕ್ತ ಕ್ರಮ ಅಂತ ಹೇಳ್ಬೋದು. ಬಟ್ ಆದರೆ ಅಲ್ಲು ಅರ್ಜುನ್ ಅವರ ಮೇಲೆ ಚಾರ್ಜ್ ಮಾಡಿರುವಂಥದ್ದು I don't think it's a proper ಕ್ರಮ ಅಂತ.
ಸರ್, ಮತ್ತೊಂದ್ ಕಡೆ ಈಗ ಈ ರೀತಿ ಒಬ್ಬ ಸ್ಟಾರ್ ನಟ ಬರ್ತಾರೆ ಅಂತಂದ್ರೆ ಥಿಯೇಟರ್ದವ್ರಿಗಾಗಿರ್ಬೋದು ಮತ್ತೆ ಲೋಕಲ್ ಪೊಲೀಸ್ ಸ್ಟೇಷನ್ಗೆ ಇನ್ಫಾರ್ಮೇಶನ್ ಇರಲೇಬೇಕು, ಇರುತ್ತೆ. ಒಂದು ವೇಳೆ ಬರ್ತಾರೆ ಅಂತ ಅನ್ನುವಂಥದ್ದು ಏನಾದರೂ ಕನ್ಫರ್ಮ್ ಆಗಿದ್ರೆ ಬಂದೋಬಸ್ತ್ನ ಆಟೋಮೆಟಿಕ್ಲಿ ಹೆಚ್ಚಿಸ್ತಾರೆ. ಯಾಕಂದ್ರೆ ಒಬ್ಬ ಸ್ಟಾರ್, ದೊಡ್ಡ ಸ್ಟಾರ್ ಅಂದ ತಕ್ಷಣ ಸಾಕಷ್ಟು ಜನ ಸಂಖ್ಯೆಯಲ್ಲಿ ಸೇರ್ತಾರೆ ಅನ್ನೋಂಥದ್ದು ನಿರೀಕ್ಷೆ ಇರುತ್ತೆ. ಅಲ್ಲಿ ಪರ್ಮಿಷನ್ ಇದ್ರೂ ಇಲ್ಲಾಂದ್ರೂ ಜನ ಸೇರ್ತಾರೆ. ಯಾಕಂದ್ರೆ ಅಭಿಮಾನಿಗಳದ್ದು ಒಂದು ಚಿಂತನೆ ಬೇರೆ ರೀತಿನೇ ಇರುತ್ತೆ. ಅದರಲ್ಲೂ ಕೂಡ ತೆಲಂಗಾಣ ಆಗಿರ್ಬೋದು, ಆಂಧ್ರದಲ್ಲಿ ಒಂದು ರೀತಿ ಬೇರೆ ಲೆವೆಲ್ಗೆ ಇರುತ್ತೆ. ಸೊ ಇಲ್ಲಿ ಕೆಲವೊಂದ್ ಕಡೆ ಆ ಈ ರೀತಿಯಾದಂಥ ಒಂದಷ್ಟು ನಿಯಮಗಳು, ಬಂದೋಬಸ್ತ್ ನಿಯಮಗಳಾಗಿರ್ಬೋದು, ಮತ್ತೆ ನಿರ್ಲಕ್ಷ್ಯ ಯಾವ ರೀತಿ ಇಲ್ಲಿ ಕಂಡು ಬರ್ತಿದೆ ಅನ್ನುವಂಥದ್ದು ಸರ್.
ವೆಲ್, ಆಮ್, ತ- ಯಾವುದೇ ಚಿತ್ರಮಂದಿರದ ಒಂದು ಮ್ಯಾನೇಜ್ಮೆಂಟ್ ಇರ್ಬೋದು, ಚಿತ್ರಮಂದಿರದ ಒಳಗೆ ಬಂದು ಹೋಗುವಂಥ ಜನರನ್ನ ನಿಭಾಯಿಸಬೇಕಾದ ಜವಾಬ್ದಾರಿ ಪ್ರಮುಖವಾಗಿ ಅವ್ರದ್ದೇ ಇರುತ್ತೆ. ಆದರೆ ಕಲಾವಿದರೊಬ್ಬರು ಬರ್ತಿದ್ದಾರೆ ಪ್ರೀಮಿಯರ್ ಶೋಗೆ, ಇನ್ನೂ ಹೆಚ್ಚು ಬಂದೋಬಸ್ತ್ ಬೇಕು ಅಂತ ಅವ್ರಿಗೆ ಅನ್ಸಿದ್ರೆ ಪೊಲೀಸರಲ್ಲಿ ಅವ್ರ ಕೋರಿಕೆಯನ್ನು ಇಡ್ಬೋದು. ಬಟ್ ಪೊಲೀಸ್ ಅವರಲ್ಲಿ ಕೋರಿಕೆಯನ್ನು ಇಟ್ಟ ನಂತರ ಪೊಲೀಸ್ನವರು ಅದಕ್ಕೆ ಅನುಮತಿ ಅಥವಾ ಸಮ್ಮತಿ ಸೂಚಿಸಿದ್ರ ಅನ್ನುವಂಥದ್ದು ಪ್ರಮುಖವಾಗತ್ತೆ. ಸೊ ಚಿತ್ರಮಂದಿರ ಮತ್ತು ಪೊಲೀಸ್ನವರ ನಡೆದ ನಡೆದಿರುವಂತಬಹುದಾದಂಥ ಒಂದು ಕಮ್ಯುನಿಕೇಷನ್ ಈ ಪ್ರಕರಣದಲ್ಲಿ ಇಂಪಾರ್ಟೆಂಟ್ ಆಗುತ್ತೆ. ಆ್ಯಂಡ್ ನೀವು ಕಾನೂನಾತ್ಮಕವಾಗಿ ನೋಡೋದಾದರೆ ಅಲ್ಲಿ ನೆರೆದಿದ್ದಂಥವ್ರು ವ್ಯಕ್ತಿಗಳು, ಇದು ಸರ್ಕಸ್ ಪ್ರಾಣಿಗಳಲ್ಲ ಅಥವಾ ಬೇರೆ ಥರನಾದ ಒಂದು ಸೊ ಅಂದರೆ ಡೇಂಜರಸ್ ಅನಿಮಲ್ಸ್ ಅಲ್ಲ ಇಲ್ಲಿ ಇರ್- ಇದ್ದಂಥದ್ದು ವ್ಯಕ್ತಿಗಳು. ಸೊ ಬೇರೆ ವ್ಯಕ್ತಿಗಳು ತಾವು ನಡ್ಕೊಳ್ಬೇಕಾದಂಥ ರೀತಿ ನಡ್ಕೊಳ್ಳದೆ ಅವರು ಅನಾಹುತಕ್ಕೆ ಕಾರಣವಾದಾಗ ಆ, ನೀವು ಈ ಅಲ್ಲು ಅರ್ಜುನ್, ನಾನು ಪ್ರಮುಖವಾಗಿ ಅಲ್ಲು ಅರ್ಜುನ್ ಪಾತ್ರವನ್ನೇ ಕೂಡ ಮುಂದಿಟ್ಕೊಂಡು ಮಾತನಾಡ್ತಿರುವಂಥದ್ದು, ಅಲ್ಲು ಅರ್ಜುನ ನೀವು ಪ್ರಾಸಿಕ್ಯೂಟ್ ಮಾಡ್ಲಿಕ್ಕೆ ಸಾಧ್ಯವಾಗೋದಿಲ್ಲ. But at the same time ಚಿತ್ರಮಂದಿರದ ಒಂದು ಮ್ಯಾನೇಜ್ಮೆಂಟ್ ಏನಿರುತ್ತೆ ಅವರ ಮೇಲೆ ಖಂಡಿತ ರೆಸ್ಪಾನ್ಸಿಬಿಲಿಟಿ ಬೀಳಬಹುದು. ಆ್ಯಂಡ್ ಯಾರು ಟಿಕೆಟ್ ಇಲ್ಲದೆ ಚಿತ್ರಮಂದಿರದೊಳಗೆ ನುಗ್ಗಿದ್ರು ಅವರನ್ನು ಕೂಡ ಪೊಲೀಸ್ನವರು ಕಾನೂನಾತ್ಮಕವಾಗಿ ಆ, ಒಳ ಕ್ರಮಕ್ಕೆ ಒಳಪಡಿಸ್ಬೋದು. ಯಾಕಂದ್ರೆ ಚಿತ್ರಮಂದಿರದ ಒಳಗೆ ಹೋಗ್ಬೇಕಾದ್ರೆ ಟಿಕೆಟನ್ನು ಪಡ್ಕೊಂಡಿರ್ಬೇಕು. ಟಿಕೆಟ್ ಪಡ್ಕೊಂಡವ್ರು ಮಾತ್ರ ಚಿತ್ರಮಂದಿರದ ಒಳಗೆ ಹೋಗಿದ್ದಿದ್ರೆ ಪ್ರಾಬಬ್ಲಿ ಅನಾಹುತ ಸಂಭವಿಸ್ತಿರ್ಲಿಲ್ಲ ಅಂತ ಅನ್ಸುತ್ತೆ. ಸೊ ವಿಡಿಯೋ ಇರುತ್ತೆ ಅಲ್ಲಿ, ಬಟ್ ಅದು ಪೊಲೀಸ್ನವ್ರಿಗೆ ಅನ್ಸಿರ್ಬೋದು ಆ ಥರ ಪ್ರಾಸಿಕ್ಯೂಟ್ ಮಾಡೋದು it's almost impossible ಅಂತ. But I think at some level ಪೊಲೀಸ್ನವರು ಒಂದು ಈಗ ನಡ್ಕೊಳ್ತಿರುವಂಥ ವಿಧಾನವನ್ನು ನೋಡಿದ್ರೆ ಏನೋ ಮುಚ್ಚಿಟ್ಕೊಳ್ಳುವಂಥ ಪ್ರಯತ್ನ ಮಾಡ್ತಿದ್ದಾರೆ ಅಂತ ಅನ್ಸುತ್ತೆ. ಪೊಲೀಸ್ನವ್ರಿಗೆ ಅನ್ಸಿರ್ಬೋದು ಒಂದು ಅವರ ಮಟ್ಟದಲ್ಲಿ ದೊಡ್ಡ ಮಟ್ಟದ ನಿರ್ಲಕ್ಷ್ಯ ಆಗಿದೆ. ಯಾಕಂದ್ರೆ ಪೊಲೀಸ್ನವರು ಸ್ವಲ್ಪ ಮುಂಚೆನೆ ಹೋಗಿದ್ದಿದ್ರೆ, ಯಾಕೆಂದ್ರೆ ಚಿತ್ರಮಂದಿರದಲ್ಲಿ ಯಾರು ಕೂಡ ಪೊಲೀಸ್ನವ್ರ ಕೈಲಿ ಏಟ್ ತಿನ್ನೋದಕ್ಕೆ ಬರೋದಿಲ್ಲ. ಸೊ ಹೆಚ್ಚು ಪೊಲೀಸ್ ಬಂದೋಬಸ್ತ್ ಇದ್ದಿದ್ದಿದ್ರೆ ಅಲ್ಲಿ ಆ ಚಿತ್ರಮಂದಿರದ ಹೊರಗೆ ಜನ ಈ ರೀತಿ ನೂಕು ನುಗ್ಗುಲು ಆಗ್ತಿರ್ಲಿಲ್ವೇನೋ ಅಂತ ಹೇಳ್ಬೋದು. ಸೊ ಪೊಲೀಸ್ನವರು ಈ ಯಾವ ಥಿಯರಿಯನ್ನು ಅನುಸರಿಸಿದ್ದಾರೆ ಆ ಥಿಯರಿ ಪ್ರಕಾರ ಪೊಲೀಸ್ನವರೇ ಅಕ್ಯೂಸ್ಡ್ ಆಗೋಗ್ತಾರೆ.
ಸರ್.